ಶ್ರೀ ನಾಡಪ್ರಭು ಕೆಂಪೇಗೌಡ ಅವರಿಗೆ ವಕಲಿಗರ ಮುಖಂಡರೇ ಹಾಗೂ ಕುಲಬಾಂಧವರೇ ಅಕ್ಕ ತಂಗಿರಿ ಅಣ್ಣ ತಮ್ಮಂದಿರೇ ಈ ದಿನ ಸೇರಿರೋ ಮುಖ್ಯ ಉದ್ದೇಶ ಏನು ಅಂತ ಎಲ್ಲರಿಗೂ ನಿಮಗೆ ಗೊತ್ತಿರೋ ವಿಷಯನೇ ಇದರಲ್ಲಿ ಜಾಸ್ತಿ ಹೇಳ್ಬೇಕಾಗಿಲ್ಲ ಎಲ್ಲ ಹೇಳಿದ್ದಾರೆ ಏನು ಹೆಂಗೆ ಅಂತ ಅಂತೇಳ್ಬಿಟ್ಟು ಆದ್ದರಿಂದ ನೀವು ಮಾಡಬೇಕಾಗಿರೋದು ಕೆಲಸ ಏನು ಅಂತಂದರೆ ಈ ಜಾತಿ ಸಮೀಕ್ಷೆ ಏನಕ್ಕೆ ತಂದಿದ್ದಾರೆ ಏನಕ್ಕೆ ಇದು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಗೊತ್ತು ಹತ್ತು ವರ್ಷ ಹಿಂದೆ ಏನಾಗಿತ್ತು ಇವಾಗ ಏನಾಗಬೇಕು ಏನಾಗಬೇಕು ಅನ್ನೋದನ್ನು ನೀವು ನಿರ್ಧರಿಸಬೇಕು ಇವಾಗ ಮೊದಲು ಏನಾಗಿದೆ ಅಂತನೂ ನಿಮಗೆ ಗೊತ್ತು ಅದನ್ನು ಕುಲಂಕುಷವಾಗಿ ಇವಾಗ ನಮ್ಮ ಜನಾಂಗದವರು ರಾಜಕೀಯದಲ್ಲಿ ಪ್ರಬಲವಾಗಿದ್ದಾರೆ ಎಲ್ಲ ರಾಜಕೀಯ ಮಾಡ್ತಾರೆ ಚೆನ್ನಾಗಿ ಇಲ್ಲ ಅಂತಿಲ್ಲ ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಮೂರ್ನಾಲ್ಕು ಉಪಜಾತಿಗಳಿದೆ ಒಂದು ಮೊರುಸು ಅಂತಾರೆ ಇನ್ನೊಂದು ಮುಸ್ಕೋ ಅಂತಾರೆ ಇನ್ನೊಂದು ಸೋಲೆ ಒಕ್ಕಲಿವರು ಅಂತಾರೆ ಇನ್ನೊಂದು ಹಾಂ ಹಾಂ ಲದ್ದುಗಿ ಲದಗೇರಿ ಒಕ್ಕಲಿಗರು ಅಂತ ಹೇಳಿಬಿಟ್ಟು ನಮ್ಮ ಎಮ್ಮೆ ಹೆಂಟಪ್ಪ ಅವರವರಲ್ಲಿ ಇದ್ದಾರೆ ನಾಲ್ಕು ಜಾತಿಯವರು ಉಪಜಾತಿಯವರು ಇದ್ದಾರೆ ಅದರಲ್ಲಿ ಅದರಲ್ಲಿ ರಾಜಕೀಯ ಬಂದಾಗ ನೀವೇನಾದರೂ ಮಾಡ್ಕೊಳ್ಳಿ ಸಮಯ ಆವಾಗ ನಮ್ಮ ಒಕ್ಕಲಿಗರೇ ಒಕ್ಲಿಗರೇ ನಿಂತಿದ್ರೆ ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಮಸ್ಪು ಮುರುಸು ಅಂತ ಡಿವೈಡ್ ಮಾಡಿ ಅವ್ನು ನಮ್ಮವನು ಇವ್ನು ನಿಮ್ಮವನು ಅಂತ ಹೇಳಿಬಿಟ್ಟು ಹಂಗೆ ಮಾಡ್ತಾರೆ ಅದೇ ಜಾತಿಯವರು ಬೇರೆ ಜಾತಿಯವರು ನಿಂತಿದ್ರೆ ಎಲ್ಲ ನಮ್ಮ ಒಕ್ಕಲಿಗರೇ ಅಂತಾರೆ ನಮ್ಮ ಮುಳುಭಾಗ್ಲಲ್ಲಿ ನಡೀತಾ ಇರೋ ಪರಿಸ್ಥಿತಿ ನಾನು ಹೇಳ್ತಾರೆ ಅದು ಅವಾಗೇನಿಲ್ಲ ಮಸ್ಕು ಮುಸ್ಸು ಏನಿಲ್ಲ ಎಲ್ಲವೂ ಒಂದೇ ಇವಾಗ ಕೊಡೆಯೋ ಕೊಡೋದು ತೆಗೆಯೋದು ಎಲ್ಲ ಜಾತಿಗಳಲ್ಲೂ ಮಾಡ್ತಾ ಇದ್ದಾರೆ ಇವ್ರಿಗೆ ಅವ್ರು ಕೊಡ್ತಾರೆ ಅವ್ರು ಕೊಡ್ತಾರೆ ಕೆಲವು ಸಂದರ್ಭಗಳು ನಡೀತಾ ಇದೆ ಅದರಲ್ಲೇ ಉದಾಹರಣೆಗಳು ಕೂಡ ಇದೆ ಎಲ್ಲರಿಗೂ ಗೊತ್ತಿರೋ ಆ ವಿಷಯನೇ ಇದರಲ್ಲಿ ನೀವು ಏನು ಮಾಡಬೇಕಂದ್ರೆ ನಮ್ಮದು ಒಂಬತ್ತು ಹತ್ತು ಕಾಲಂ ಇದೆ ಆ ಕಾಲಮಲ್ಲಿ ಎ ಡ್ಯಾಶು ಒನ್ ಫೈವ್ ಫೋರ್ ಒನ್ ಅಂತಿದೆ ಅದರಲ್ಲಿ ಜಾತಿ ಅಂತಿರುತ್ತೆ ಆ ಜಾತಿ ಅನ್ನೋದರಲ್ಲಿ ನಾವು ಒಕ್ಕಲಿಗ ಮತ್ತು ಹತ್ತನೇ ಕಾಲಮ್ ಇದೆ ಅದರಲ್ಲಿ ಉಪಜಾತಿ ಅಂತ ಇರುತ್ತೆ ಅದರಲ್ಲಿ ಜಾಸ್ತಿ ಇರುತ್ತೆ ಮುಸುಕು ಮುರುಸು ಸ್ವತ್ಗಿರಿ ಎಲ್ಲ ಇರುತ್ತೆ ಅದರಲ್ಲಿ ಯಾವುದು ನೀವು ಮೈಂಡ್ ತಗೊಳ್ಳೋಕ್ಕೆ ಹೋಗಬೇಡಿ ಉಪಜಾತಿ ಅಂದರೆ ಒಕ್ಕಲಿಗ ಯಾಕೆಂದರೆ ನಮ್ಮ ಸ್ವಾಮೀಜಿಗಳು ಅಲ್ಲಿಂದ ಆಶ ಆದೇಶ ಮಾಡಿದ್ದಾರೆ ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅವರು ಜಾತಿಯವ್ರಿಗೆ ನೀವು ಜಾತಿ ಮತ್ತು ಉಪಜಾತಿ ಎಲ್ಲ ಕುರುಬ ಅಂತ ಮಾಡಿ ಇಲ್ಲಾಂದರೆ ನೀವು ಜನಸಂಖ್ಯೆ ಕಮ್ಮಿ ಆಗ್ತೀರಾ ನಿಮಗೆ ಜನಸಂಖ್ಯೆ ಕಮ್ಮಿ ಆದರೆ ನಿಮ್ಮ ಸರ್ಕಾರದಿಂದ ಬರೋ ಸೌಲಭ್ಯಗಳು ನಿಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಾರೆ ಅದನ್ನು ಅವರು ಅವ್ರ ಜಾತಿ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ ಅವ್ರ ಜಾತಿ ಮುಂದೆ ಬರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಜಾತಿನೂ ಮುಂದೆ ಬರಬೇಕಂತಂದರೆ ನೀವು ಆ ರೀತಿ ಮಾಡಿದ್ರೇ ನಮಗೆ ಉಳಿಗಾಲ ಸರ್ಕಾರದ ಸೌಲಭ್ಯಗಳು ನಮ್ಗೆ ಸಿಗಬೇಕಂದ್ರೆ ನಾವು ಒಕ್ಕಲಿಗ ಒಕ್ಕಲಿಗ ಅಂತ ನಾವು ಮೆನ್ಷನ್ ಮಾಡಬೇಕು ಅದೇ ರೀತಿ ಇದರಲ್ಲಿ ಏನೇ ಸಬ್ ಜಾತಿಗಳಿದ್ರು ನೀವು ಪಕ್ಕ ಕಿಡಿ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೀನಿ ಇವಾಗಲೂ ಇನ್ನೂ ಒಂದು ಸಲ ಹೇಳ್ತೀನಿ ఇది ఎంగిరెక్ హల్లిలో ఉందో తెలుగునలో ఉంది గాదే హతారా రే కోడికి కోస్తే కాపాళ్ళు అంతా ఒకటే రా అంతా గొరేమి కోయత్తండ కోండే కోయండి ఇప్పుడు దీంట్లో ఇప్పుడు కాపాళ్ళు అంతా ఒకటే ఒమ్మతంగా జాతి ఉపజాతి ఏముందో దాని ఒమ్మతంగా నే కరెక్ట్గా సెంటెన్స్ పర్మేషన్స్ చేసి ఇచ్చేయండి అని చెప్పి మీకు అందరికీ ధన్యవాదాలు చెప్తా